ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಅನೇಕ ರೀತಿಯ ಸಮಸ್ಯೆಗಳನ್ನು ಹೊತ್ತಿದ್ದೀರಾ, ಹಾಗೆ ಆ ಸಮಸ್ಯೆಗಳಿಂದ ಹೇಗೆ ಪಾರಾಗೋದು ಅನ್ನೋ ರೀತಿಲಿ ನೀವು ನಿಮ್ಮದೇ ಆದ ರೀತಿಲಿ ಒಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ. ಆ ಗುರುವಿಗಾಗಿರ್ಬೋದು, ಆ ದೈವಶಕ್ತಿಗಳಿಗಾಗಿರ್ಬೋದು, ನಮ್ಮ ಕಷ್ಟಗಳು ದೂರವಾಗಬೇಕು, ನಮ್ಮ ಇಚ್ಛೆಗಳು ಈಡೇರಬೇಕು, ನಾವು ನೆಮ್ಮದಿಯಾಗಿ ಸುಖವಾಗಿ ಶಾಂತಿಯಾಗಿ ಬದುಕಬೇಕು ಅನ್ನುವ ರೀತಿಲಿ ನಿಮ್ಮ ಪ್ರಾರ್ಥನೆ, ನಿಮ್ಮ ಕೋರಿಕೆ, ನಿಮ್ಮ ಸಂಕಲ್ಪ ದಿನನಿತ್ಯ ಅಲ್ಲ, ಪ್ರತಿ ಕ್ಷಣ ಕೂಡ ಇದ್ದೇ ಇರುತ್ತೆ ಅಲ್ವಾ ಸ್ನೇಹಿತರೆ. ಅದು ಅಡುಗೆ ಮಾಡ್ತಾ ಆಗಿರ್ಬೋದು, ಬೆಳಗ್ಗೆ ಎದ್ದಾಗಿರ್ಬೋದು, ರಾತ್ರಿ ಮಲಗಬೇಕಾಗಿರ್ಬೋದು, ಓಡಾಡಬೇಕಾಗಿರ್ಬೋದು, ಪ್ರತಿಯೊಂದು ಸಲನೂ ನೀವು ಭಗವಂತನಲ್ಲಿ ಒಂದು ಪ್ರಾರ್ಥನೆಯನ್ನು ಇಡ್ತಾನೆ ಇರ್ತೀರಿ. ಭಗವಂತ ಯಾವಾಗಪ್ಪ ನಮ್ಮ ಕಷ್ಟಗಳು ದೂರವಾಗ್ತವೆ, ಗುರುವೇ ನಮ್ಮನ್ನು ರಕ್ಷಣೆ ಮಾಡು, ಮಾರ್ಗದರ್ಶನ ಮಾಡು, ನಿನ್ನ ಕೃಪೆ ತೋರು, ನಮ್ಮ ಜೀವನದಲ್ಲಿರುವ ಸಮಸ್ಯೆಗಳಿಂದ ಹೊರಗೆ ಬಂದು ಒಂದು ಒಳ್ಳೆಯ ಜೀವನವನ್ನು ವ್ಯತೀತ ಮಾಡುವಂತೆ ಅನುಗ್ರಹಿಸುವಂತೇಳಿ ಪ್ರಾರ್ಥನೆಯನ್ನು ಮಾಡ್ತಾನೆ ಇರ್ತೀವಿ ಅಲ್ವಾ ಸ್ನೇಹಿತರೆ. ಅದಕ್ಕೆ ತಕ್ಕ ಹಾಗೆ ನಮ್ಮ ಪ್ರಾರ್ಥನೆ ಆಗಿರ್ಬೋದು, ಸಂಕಲ್ಪ ಆಗಿರ್ಬೋದು, ಮಾಡುವ ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ದೀಪಾರಾಧನೆ ಆಗಿರ್ಬೋದು, ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಒಂದು ಕರ್ಮದ ರೂಪದಲ್ಲಿ ನಾವು ಒಂದು ಸೇವೆಯನ್ನು ಮಾಡ್ತಾ ಇದ್ದೀವಿ ಅಂದರೆ ಆ ಸೇವೆ ಫಲ ಕೊಡಬೇಕು ಅಂದರೆ ಅದಕ್ಕೂ ಕೂಡ ಒಂದು ಶುಭ ಸಮಯ ಅಂತ ಇದ್ದೇ ಇರುತ್ತೆ ಸ್ನೇಹಿತರೆ. ಸಮಯ ಬಹಳ ಅತ್ಯುನ್ನತವಾದ ಸಮಯ ಅಂತ ಹೇಳಿಸ್ಕೊಳ್ಳುತ್ತೆ. ಈ ಸಮಯದಲ್ಲಿ ನೀವು ಬಾಬಾರವರಲ್ಲಿ ಒಂದು ಪ್ರಾರ್ಥನೆಯನ್ನು ಇಟ್ಟು ನಿಮ್ಮ ಇಚ್ಛೆ, ಯಾವುದೇ ಇಚ್ಛೆ ಇರಲಿ, ಆ ಇಚ್ಛೆ ಈಡೇರಬೇಕು ಅಂತೇಳಿ ಪ್ರಾರ್ಥನೆ ಇಡೋದಾಗಿರ್ಬೋದು, ಇಲ್ಲ ಸಮಸ್ಯೆಗಳು ಪರಿಹಾರ ಆಗಬೇಕು ಅಂತೇಳಿ ಕೇಳ್ಕೊಳ್ಳೋದಿರ್ಬೋದು, ಇಲ್ಲ ಕೆಲಸ ಆಗಿರ್ಬೋದು, ಮದುವೆ ಆಗಿರ್ಬೋದು, ಮಗು ಆಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ಇಚ್ಛೆಗಳು ನಿಮ್ಮ ಜೀವನದಲ್ಲಿ ಈಡೇರಬೇಕು ಅನ್ನೋ ಇಚ್ಛೆಗಳನ್ನು ಇಟ್ಟು ಈ ಸಂಧ್ಯಾ ಸಮಯದಲ್ಲಿ ನೀವು ಬಾಬಾರವರ ಈ ಗಾಯತ್ರಿ ಮಂತ್ರದೊಂದಿಗೆ ನಿಮ್ಮ ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ, ದೀಪಾರಾಧನೆ, 9 ದೀಪಗಳ ಆರಾಧನೆಯ ಬಗ್ಗೆ ನಾನು ತಿಳಿಸಿದ್ದೀನಿ. ಆ ಆರಾಧನೆಯನ್ನು ಮಾಡ್ತಾ ಬಂದರೆ ಅದು 3 ದಿನದ ಸಂಕಲ್ಪ ಆಗಿರ್ಬೋದು, 5 ದಿನದ ಸಂಕಲ್ಪ ಆಗಿರ್ಬೋದು, 9 ದಿನ, 16 ದಿನ, 33 ದಿನ, 48 ದಿನ, ಈ ರೀತಿ ಸಂಕಲ್ಪದ ರೂಪದಲ್ಲಿ ನೀವು ಸೇವೆಯನ್ನು ಸಲ್ಲಿಸಬೇಕು. ಅದರಲ್ಲೂ ನನ್ನ ಪ್ರಕಾರ ನಮ್ಮ ಜೀವ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ನಾನು ಈ ರೀತಿ ನಿತ್ಯ ಈ ಸಮಯದಲ್ಲಿ ಬಾಬಾರವರಿಗೆ ಒಂದು ದೀಪಾರಾಧನೆಯನ್ನು ಮಾಡ್ತೀನಿ, ಒಂದು ಪ್ರಾರ್ಥನೆಯನ್ನು ಮಾಡ್ತೀನಿ, ಈ ಮಂತ್ರವನ್ನು ಭಜಿಸ್ತೀನಿ. ಇದರಿಂದ ನನ್ನ ಜೀವನದಲ್ಲಿರುವ ಎಲ್ಲ ಸಮಸ್ಯೆಗಳು ಪರಿಹಾರ ಆಗಬೇಕು, ಇಚ್ಛೆಗಳು ಈಡೇರಬೇಕು, ನಮ್ಮ ಮಕ್ಕಳು ಚೆನ್ನಾಗಿರಬೇಕು, ನಮ್ಮ ಕುಟುಂಬ ಚೆನ್ನಾಗಿರಬೇಕು, ನಮ್ಮ ಮುಂದಿನ ಪೀಳಿಗೆ ಚೆನ್ನಾಗಿರಬೇಕು ಅನ್ನೋದ್ರ ಜೊತೆಗೆ ಎಲ್ಲರೂ ಕೂಡ ಚೆನ್ನಾಗಿರಬೇಕು ಅನ್ನೋ ರೀತಿಲಿ ನಾವು ಈ ಸಮಯದಲ್ಲಿ ನಾವು ಒಂದು ಪೂಜೆಯನ್ನು ಮಾಡೋದ್ರಿಂದ, ದೀಪಾರಾಧನೆಯನ್ನು ಮಾಡೋದ್ರಿಂದ, ಈ ಮಂತ್ರವನ್ನು ಪಠಿಸೋದ್ರಿಂದ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿರುವ ಎಲ್ಲ ರೀತಿಯ ಸಮಸ್ಯೆಗಳು ಪರಿಹಾರ ಕಂಡೇ ಕಾಣ್ತವೆ ಸ್ನೇಹಿತರೆ. ಯಾಕಂದರೆ ಈ ಸಮಯಕ್ಕೆ ಅಂತಹ ಅದ್ಭುತವಾದ ಶಕ್ತಿ ಇದೆ. ಆ ಸಮಯ ಯಾವುದು ಅಂತೇಳಿ ನಾನು ತಿಳಿಸ್ತೀನಿ ಇವಾಗ. ಈ ಸಮಯದಲ್ಲಿ ಒಂದು ಚಿಕ್ಕ ಕೆಲಸ ಅಂದರೆ ಒಂದು ಪ್ರಾರ್ಥನೆಯ ಮೂಲಕ, ಒಂದು ದೀಪಾರಾಧನೆಯ ಮೂಲಕ, ಒಂದು ಮಂತ್ರದ ಮೂಲಕ ನೀವೊಂದು ಈ ಚಿಕ್ಕ ಕೆಲಸವನ್ನು ದಿನನಿತ್ಯ ನಿಮ್ಮ ಒಂದು ಕೆಲಸ ಅನ್ನೋ ರೀತಿಲಿ ಅಂದರೆ ಇಲ್ಲಿ ಶ್ರಮವಹಿಸಿ ಮಾಡ್ತಾ ಬಂದರೆ ಖಂಡಿತವಾಗಿಯೂ ಅದಕ್ಕೆ ಫಲ ಸಿಗತ್ತೆ. ನಾವು ಸಂಕಷ್ಟಗಳಿಂದ ಪರಿಹಾರ ಕಾಣಲಿಕ್ಕಾಗಿರ್ಬೋದು, ಇಲ್ಲ ಸಮಸ್ಯೆಗಳಿಂದ ಹೊರಗೆ ಬರೋಕ್ಕಾಗಿರ್ಬೋದು, ಈ ಇಚ್ಛೆಗಳನ್ನು ಈಡೇರಿಸ್ಕೊಳ್ಳೋಕ್ಕಾಗಿರ್ಬೋದು, ಯಾವ್ಯಾವೆಲ್ಲ ರೀತಿಲಿ ಹೋರಾಟವನ್ನು ಮಾಡ್ತೀವಲ್ವ, ಎಲ್ಲೆಲ್ಲೋ ದುಡ್ಡು ಖರ್ಚು ಮಾಡಿ ಎಲ್ಲ ಕಡೆ ಹೋಗಿ ಏನೇನೋ ಕೇಳಿಸೋದು ಮಾಡೋದು ಅದು ಇದು ಮಾಡ್ತೀವಿ. ಅದ್ರ ಬದಲಿ ಈ ರೀತಿಯಾದ ಒಂದು ಸಂಕಲ್ಪವನ್ನು ಮಾಡಿ ಸಂಧ್ಯಾ ಸಮಯದಲ್ಲಿ ಎಲ್ಲೆಲ್ಲೋ ಹೋಗಿ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೋಸ್ಕರ, ಇಚ್ಛೆಗಳನ್ನು ಈಡೇರಿಸ್ಕೊಳ್ಳೋಕ್ಕೋಸ್ಕರ ಪರಿತಪಿಸ್ತಾನೆ ಇರ್ತೀವಿ, ಹೋರಾಟವನ್ನು ಮಾಡ್ತಾ ಇರ್ತೀವಿ. ಅದ್ರ ಬದಲು ನಮ್ಮ ಮನೆಯಲ್ಲೇ ಕುಳಿತುಕೊಂಡು ನಮಗೆ ಅಂತ ಹೇಳಿ ಒಂದಿಷ್ಟು ಸಮಯವನ್ನು ತಗೊಂಡು ಆ ಸಮಯದಲ್ಲಿ ನಮ್ಮ ಒಳಿತಿಗಾಗಿರ್ಬೋದು, ಬೇರೆಯವರ ಒಳಿತಿಗಾಗಿರ್ಬೋದು ಒಂದು ಪ್ರಾರ್ಥನೆಯನ್ನು ಮಾಡಿದರೆ ಖಂಡಿತವಾಗಿಯೂ ಅಂದರೆ ಇಚ್ಛೆಗಳನ್ನು ಈಡೇರಿಸಿಕೊಳ್ಳುವ ಶುಭ ಗಳಿಗೆಗಳು ನಮ್ಮ ಜೀವನದಲ್ಲಿ ತುಂಬಿಕೊಳ್ತಾ ಹೋಗ್ತವೆ ಸ್ನೇಹಿತರೆ. ಸಮಸ್ಯೆಗಳು ಕೂಡ ಹೇಳ ಹೆಸರಿಲ್ಲದಂತೆ ಪರಿಹಾರ ಕಾಣ್ತಾ ಹೋಗ್ತವೆ. ಈ ಸಮಯ ಯಾವುದಪ್ಪ ಅಂದರೆ ಸಂಜೆಯ ಸಮಯ ಸ್ನೇಹಿತರೆ. ಅಂದರೆ ಗೋಧೂಳಿ ಲಗ್ನ, ಪ್ರದೋಷ ಕಾಲದ ಸಮಯ ಅಂತೀವಲ್ವ, ಈ ಸಮಯಕ್ಕೆ ಅಂತಹ ದೈವಿ ಶಕ್ತಿ ಇದೆ ಸ್ನೇಹಿತರೆ. ಈ ಸಮಯದಲ್ಲಿ ನೀವು ಬಯಸಿದ ಇಚ್ಛೆಗಳನ್ನು ಪೂರ್ಣಗೊಳಿಸಿಕೊಳ್ಳಲು ಅಥವಾ ಸಮಸ್ಯೆಗಳ ಪರಿಹಾರ ಮಾಡಿಕೊಳ್ಳಲು ಒಂದು ಸುಸಮಯವೇ ಆಗಿದೆ. ಈ ಸಮಯದಲ್ಲಿ ನೀವು ನಂಬಿರುವ ಗುರುವಿನ ಬಳಿ ಏನೇ ಯಾಚನೆ ಮಾಡಿದರೂ ಕೂಡ ತಕ್ಷಣ ಈಡೇರುತ್ತೆ. ಆ ನಂಬಿಕೆ ದೃಢವಾಗಿರಬೇಕು. ಮೊದಲನೇದಾಗಿ ಕರ್ಮದ ಉದ್ದೇಶ ಒಳಿತಿನಿಂದ ಕೂಡಿರಬೇಕು. ಅಂದರೆ ಈ ಸಮಯಕ್ಕೆ ಅಂತಹ ದಿವ್ಯ ಶಕ್ತಿ ಇದೆ ಸ್ನೇಹಿತರೆ. ಯಾವುದೇ ಇಚ್ಛೆ ಆಗಿರ್ಬೋದು, ಮದುವೆ ಆಗಬೇಕಾ, ಕೆಲಸ ಸಿಗಬೇಕಾ, ಮಕ್ಕಳಾಗಬೇಕಾ, ಇಲ್ಲ ಅಂದರೆ ಸಮಸ್ಯೆಗಳು ಪರಿಹಾರ ಆಗಬೇಕು, ಗಂಡ ಹೆಂಡತಿಯ ಸಂಬಂಧ ಸರಿಯಾಗಬೇಕು, ಗಂಡ ಬಿಟ್ಟು ಹೋಗಿದ್ರೆ ಗಂಡ ಮರಳಿ ಬರಬೇಕು ಅನ್ನೋ ಇಚ್ಛೆ ಇದ್ದವರಾಗಿರ್ಬೋದು, ಇಲ್ಲ ಯಾವುದೇ ರೀತಿ ಸಮಸ್ಯೆಗಳಿಂದ ನೀವು ಬಳಲ್ತಾ ಇದ್ದೀರಾ, ಅನಾರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇದ್ರೂ ಕೂಡ ಈ ಸಮಯದ ಪ್ರಾರ್ಥನೆ, ದೀಪಾರಾಧನೆ, ಈ ಮಂತ್ರ ಜಪ ನಿಮ್ಮ ಜೀವನದಲ್ಲಿ ಒಂದು ಹೊಸ ತಿರುವಿನ ಜೊತೆಗೆ ಒಂದು ಬೆಳಕನ್ನು ಮೂಡಿಸೋದಂತೂ ಸತ್ಯ ಸ್ನೇಹಿತರೆ, ಶತಸಿದ್ಧ ಅಂತಲೇ ಹೇಳ್ಬೋದು. ಆದರೆ ಆ ನಂಬಿಕೆ ನಿಮ್ಮಲ್ಲಿ ದೃಢವಾಗಿರಬೇಕು, ಅದರ ಮೇಲೆಯೇ ಪ್ರಾರ್ಥನೆ ಫಲ ಕೊಡ್ತಾ ಹೋಗುತ್ತೆ. ನಿಮಗೆ ನೆಮ್ಮದಿಯ ಜೀವನ ಬೇಕು, ಶಾಂತಿ ಬೇಕು, ಪ್ರೀತಿ ಬೇಕು, ನೆಮ್ಮದಿ ಬೇಕು ಅಂತೇಳಿ ಬಯಸ್ತಾನೆ ಇರ್ತೀರಿ. ಪ್ರತಿ ಕ್ಷಣದ ಪ್ರಾರ್ಥನೆ ಇದೇ ಆಗಿರುತ್ತೆ ಅಲ್ವಾ? ಆದರೆ ಆ ಪ್ರಾರ್ಥನೆಯನ್ನು ಯಾವ ಸಂದರ್ಭದಲ್ಲಿ ಮಾಡಿಕೊಂಡ್ರೆ ಅದು ಬೇಗನೆ ಪರಿಹಾರ ಕಾಣುತ್ತೆ ಅನ್ನೋದಕ್ಕೂ ಕೂಡ ಒಂದು ವಿಶೇಷವಾದ ಸಮಯ ಅಂತ ಹೇಳಿ ಇದ್ದೇ ಇರುತ್ತೆ ಸ್ನೇಹಿತರೆ. ಹೇಗೆ ನಮ್ಮ ಜೀವನದಲ್ಲೂ ಕೂಡ ವಿಶೇಷವಾದ ವ್ಯಕ್ತಿ ಆಗಿರ್ಬೋದು, ಬಹಳ ಇಷ್ಟವಾದ ವಸ್ತುಗಳಾಗಿರ್ಬೋದು, ಪದಾರ್ಥಗಳಾಗಿರ್ಬೋದು, ಇಲ್ಲವೇ ಹೂವು ಆಗಿರ್ಬೋದು, ಹೇಗೆ ನಾವು ನಮ್ಮ ಜೀವನದಲ್ಲೂ ಕೂಡ ಒಂದು ವಿಶೇಷವಾದ ಸ್ಥಾನವನ್ನು ಕೆಲವಕ್ಕೆ ಕೊಡ್ತೀವಲ್ವ, ಅದೇ ರೀತಿ ನಿಮ್ಮ ಇಚ್ಛೆಗಳನ್ನು ಪೂರೈಸಿಕೊಳ್ಳಲು ಇಲ್ಲವೇ ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಲು ಅನೇಕ ರೀತಿಯ ವಿಶೇಷ ಸಮಯಗಳು ಇದ್ದೇ ಇರ್ತವೆ ಸ್ನೇಹಿತರೆ. ಅಂಥದ್ರಲ್ಲಿ ಒಂದು ವಿಶೇಷವಾದ ಸಮಯದ ಬಗ್ಗೆ ನಾನು ಇಲ್ಲಿ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಖಂಡಿತವಾಗಿ ಈ ಸಮಯದಲ್ಲಿ ನೀವು ಯಾವುದೇ ರೀತಿ ಇಚ್ಛೆಗಳು ಈಡೇರಬೇಕು ಅಂತೇಳಿ ದಿನನಿತ್ಯ ಪ್ರಾರ್ಥನೆಯನ್ನು ಮಾಡ್ತಾ ಬಂದರೆ, ಅಂದರೆ ಖಂಡಿತವಾಗಿ ಇಚ್ಛೆಗಳು ಈಡೇರಬೇಕು ಅಂತೇಳಿ ದಿನನಿತ್ಯ ಪ್ರಾರ್ಥನೆಯನ್ನು ಮಾಡ್ತಾ ಬಂದರೆ ಖಂಡಿತ ನಿಮ್ಮ ಇಚ್ಛೆಗಳು ಈಡೇರ್ತವೆ. ಅದೇ ರೀತಿ ನಿಮ್ಮ ಜೀವನದಲ್ಲಿರುವ ಸಮಸ್ಯೆಗಳು ಪರಿಹಾರ ಆಗಬೇಕು, ಅನಾರೋಗ್ಯದ ಸಮಸ್ಯೆ ಪರಿಹಾರ ಆಗಬೇಕು, ಆರೋಗ್ಯ ವೃದ್ಧಿ ಆಗಬೇಕು ಅಂತೇಳಿ ಬಯಸ್ತಾ ಇದ್ದೀರಾ ಅಂದರೆ ಆ ಇಚ್ಛೆಗಳನ್ನು ಕೂಡ ನೆರವೇರಿಸಿಕೊಡುತ್ತೆ ಈ ಸಮಯ ಸ್ನೇಹಿತರೆ. ಅಂತಹ ಅದ್ಭುತ ಶಕ್ತಿ ಹೊಂದಿದೆ ಈ ಸಮಯ. ಇದೇ ಸಂಧ್ಯಾಕಾಲದ ಸಮಯ. ಅಂದರೆ ತಾಸ್ತು ದೇವತೆಗಳು ಓಡಾಡುವ ಸಮಯ ಅಂತಲೇ ಹೇಳ್ತಾರೆ ಸ್ನೇಹಿತರೆ. ಅಂದರೆ ಸೂರ್ಯಪುತ್ರರು ಅಂದರೆ ಅಶ್ವಿನಿ ದೇವತೆಗಳು, ಉಷೆಯ ಅಣ್ಣಂದಿರು, ಅಂದರೆ ಸೂರ್ಯಪುತ್ರರು ಓಡಾಡುವ ಸಮಯ, ಅಂದರೆ ಉಷೆಯು ಅಣ್ಣಂದಿರ ಜೊತೆ ತಿರುಗಾಡುವ ಸಮಯ ಈ ಸಂಧ್ಯಾಕಾಲದ ಸಮಯ. ಅಂದರೆ ಸೂರ್ಯಾಸ್ತವಾಗುವ ಮೊದಲಿನ 20 ನಿಮಿಷಗಳ ಸಮಯದ ಬಗ್ಗೆ ನಾನು ಮಾತಾಡ್ತಿದ್ದೀನಿ. ಈ ವಿಶೇಷವಾದ ಸಮಯವನ್ನು ಸಂಧ್ಯಾಕಾಲದ ಸಮಯ, ಪ್ರದೋಷ ಕಾಲದ ಸಮಯ ಅಂತ ಕೂಡ ಕರೀತಾರೆ ಸ್ನೇಹಿತರೆ. ಈ ಸಮಯದಲ್ಲಿ ನೀವು ಬಾಬಾರವರ ಹತ್ರ ಯಾವುದೇ ಒಂದು ಕೋರಿಕೆಯನ್ನು ಇಟ್ಟು ಸಂಕಲ್ಪ ಮಾಡಿ 9 ದೀಪಗಳ ಆರಾಧನೆಯನ್ನು ಮಾಡಿ ಸಾಯಿ ಗಾಯತ್ರಿ ಮಂತ್ರವನ್ನು ಜಪಿಸ್ತಾ ಬಂದರೆ ಸಾಕು. ಖಂಡಿತವಾಗಿಯೂ ನಿಮ್ಮ ಎಂಥದ್ದೇ ಇಚ್ಛೆಗಳಾಗಿರಲಿ, ಅದು ಮಾರನೇ ದಿನನೇ ಆಗಿರ್ಬೋದು, ಇಲ್ಲ ಆ ಕ್ಷಣವೇ ಆಗಿರ್ಬೋದು, 3 ದಿನಗಳಲ್ಲಾಗಿರ್ಬೋದು, 9 ದಿನಗಳಲ್ಲಾಗಿರ್ಬೋದು, 5 ದಿನಗಳಲ್ಲಾಗಿರ್ಬೋದು, ಹೀಗೆ ಒಟ್ಟಾರೆಯಾಗಿ ಖಂಡಿತವಾಗಿಯೂ ಆ ಇಚ್ಛೆಗಳು ಈಡೇರ್ತಾ ಹೋಗ್ತವೆ. ನಿಮ್ಮ ಸಮಸ್ಯೆಗಳು ಕೂಡ ಆ ಕ್ಷಣದಿಂದಲೇ, ಅವತ್ತಿಂದಲೇ ಪರಿಹಾರ ಕಾಣುವತ್ತ ಸಾಕ್ತವೆ ಸ್ನೇಹಿತರೆ. ಆ ನಂಬಿಕೆ ದೃಢವಾಗಿ ಇಟ್ಕೊಂಡು ನೀವು ಈ ಸಂಧ್ಯಾಕಾಲದ, ಈ ಪ್ರದೋಷ ಕಾಲದ ಪೂಜೆಯನ್ನು ಶುರು ಮಾಡಬೇಕಾಗತ್ತೆ. ಅಂದರೆ ಇಲ್ಲಿ ಅಶ್ವಿನಿ ದೇವತೆಗಳು, ತಥಾಸ್ತು ದೇವತೆಗಳ ಬಗ್ಗೆ ಸಣ್ಣದಾಗಿ ಮಾಹಿತಿ ಕೊಡ್ತಾ ಇದ್ದೀನಿ. ನಂದು ಇನ್ನೊಂದು ಅಡುಗೆ ಚಾನಲ್ ಇದೆಯಲ್ಲ, Cook with Sai Keerthi vlog channel ಇದೆಯಲ್ಲ, ಅದರಲ್ಲಿ ನಾನು ಈ ವಿಚಾರದ ಬಗ್ಗೆ ಪೂರ್ಣ ಮಾಹಿತಿಯನ್ನು ಕೊಡ್ತೀನಿ ಸ್ನೇಹಿತರೆ. ಅಂದರೆ ತಥಾಸ್ತು ದೇವತೆಗಳು ಸೂರ್ಯದೇವನ ಅವಳಿ ಪುತ್ರರಾಗಿದ್ದಾರೆ. ಇವರ ತಂಗಿಯ ಉಷೆ ಸ್ನೇಹಿತರೆ. ಇವರು ತನ್ನ ತಂಗಿಯಾದ ಉಷೆಯ ಜೊತೆ ಬ್ರಹ್ಮ ಮುಹೂರ್ತದಲ್ಲಿ ತಮ್ಮ ಪಯಣವನ್ನು ಶುರು ಮಾಡ್ತಾರೆ. ಅದು ಪೂರ್ವ ದಿಕ್ಕಿನಿಂದ ಪಶ್ಚಿಮ ದಿಕ್ಕಿನ ಕಡೆಗೆ. ಕೆಲಸವೇ ತಥಾಸ್ತು ಅಂತ ಹೇಳೋದು. ಅಂದರೆ ನೀವು ಆ ಸಮಯದಲ್ಲಿ ಒಳ್ಳೆಯದನ್ನು ಯೋಚನೆ ಮಾಡ್ತಾ ಇನ್ನೊಬ್ಬರಿಗೆ ಕೆಟ್ಟದನ್ನು ಬಯಸ್ತಾ ಇದ್ದೀರಾ, ಖಂಡಿತವಾಗಿಯೂ ಅದಕ್ಕೂ ಕೂಡ ತಥಾಸ್ತು ಅಂತಾರೆ. ಒಳ್ಳೆಯದನ್ನು ಬಯಸ್ತಾ ಇದ್ದೀರಾ, ಅದಕ್ಕೂ ಕೂಡ ತಥಾಸ್ತು ಅಂತಾರೆ. ಅಂದರೆ ಕರ್ಮದ ಆಧಾರದ ಮೇಲೆ ಫಲ ಸಿಗುತ್ತೆ. ಅಂದರೆ ನೀವು ಒಳ್ಳೆಯವರಿಗೆ ಕೆಟ್ಟದಾಗಲಿ ಅಂತೇಳಿ ಬಯಸ್ತಾ ಇದ್ದೀರಾ ಅಂದರೆ ಅದು ಖಂಡಿತವಾಗಿಯೂ ಮರಳಿ ನಿಮಗೆ ಸಿಗುತ್ತೆ. ಆದರೆ ನೀವು ನಿಸ್ವಾರ್ಥವಾಗಿ ಒಬ್ಬರಿಗೆ ಒಳ್ಳೆಯದಾಗಬೇಕು, ಒಂದು ಪ್ರಾಣಿಗಾಗಿರ್ಬೋದು, ಪಕ್ಷಿಗಾಗಿರ್ಬೋದು, ನಿಸ್ಸಹಾಯಕರಿಗಾಗಿರ್ಬೋದು, ಇಲ್ಲ ನಿಮ್ಮ ಕುಟುಂಬಸ್ಥರಿಗಾಗಿರ್ಬೋದು, ನಿಮ್ಮ ಮಕ್ಕಳಿಗಾಗಿರ್ಬೋದು, ನಿಮ್ಮ ಸುತ್ತಮುತ್ತ ಇರುವ ವಾತಾವರಣದಲ್ಲಿರುವ ಜನರಿಗಾಗಿರ್ಬೋದು, ಯಾರಿಗೇ ಆಗಲಿ ನೀವು ಒಂದು ಒಳ್ಳೆಯದನ್ನು ಬಯಸ್ತಾ ಇದ್ದೀರಾ, ಎಲ್ಲರಿಗೂ ಒಳ್ಳೆಯದಾಗಲಿ, ನಮ್ಮ ಜೊತೆಗೆ ಅವರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳಿ ಬಯಸ್ತಾ ಇರ್ತೀರಲ್ಲ, ಆ ಉದ್ದೇಶವನ್ನು ನೋಡ್ತಾರೆ ಈ ತಥಾಸ್ತು ದೇವತೆಗಳು. ಹಾಗಾಗಿ ಆ ಸಮಯದಲ್ಲಿ ಅವರು ತಥಾಸ್ತು ಅಂತೇಳಿ ಆಶೀರ್ವಾದ ಮಾಡಿ ಮುಂದೆ ಹೋಗ್ತಾ ಇರ್ತಾರೆ. ಈ ಸಂಧ್ಯಾಕಾಲದ ಸಮಯದಲ್ಲಿ ಅವರ ಪಯಣ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಒಂದು ಚಿಕ್ಕ ವಿಚಾರವನ್ನು ನೆನ್ಪು ಮಾಡ್ಕೊಳ್ಳಿ. ಹಿಂದೆ ಹಿರಿಯರು ಹೇಳ್ತಾ ಇದ್ರು, ಅಂದರೆ ನಮ್ಮ ಅಜ್ಜ ಅಜ್ಜಿ ಆಗಿರ್ಬೋದು, ಯಾರಾದರೂ ಹೇಳ್ತಾ ಇರ್ತಿದ್ರು, ಯಾವಾಗಲೂ ಒಳ್ಳೆಯದನ್ನು ಬಯಸು, ಒಳ್ಳೆಯದನ್ನೇ ಮಾತಾಡು, ಯಾಕಂದರೆ ಮೇಲೆ ಅಶ್ವಿನಿ ದೇವತೆಗಳಿರ್ತಾರೆ, ಅವರು ಯಾವಾಗಲೂ ಅಸ್ತು ಅಸ್ತು ಅಂತ ಹೇಳ್ತಾ ಇರ್ತಾರೆ, ಹಾಗಾಗಿ ನೀನೇನು ಹೇಳ್ತೀಯೋ ಅದು ಆಗತ್ತೆ ಅಂತ ಹೇಳ್ತಿದ್ರು. ಅಂದರೆ ನೀವು ನಿಮ್ಮ ಬಗ್ಗೆನೇ ಅಯ್ಯೋ ನನ್ನ ಹಣೆ ಬರಹ ಎಂಥದ್ದು, ಅಯ್ಯೋ ಹೀಗಾಯ್ತಲ್ಲ ಹಾಗಾಯ್ತಲ್ಲ, ನಾನು ಕೆಟ್ಟೋಳು, ನಂದು ಇಷ್ಟೇ ಜೀವನ, ನನ್ನ ನರಕನೇ ಅನ್ಭವಿಸೋದು, ಹೀಗೆಲ್ಲ ಅನ್ಕೋಬೇಡ ಅಂತ ಹೇಳ್ತಿದ್ರು, ನೆನಪು ಮಾಡ್ಕೊಳ್ಳಿ. ಹಾಗಾಗಿ ಯಾವಾಗಲೂ ನಾನು ಕೂಡ ನನ್ನ ಸಾಕಷ್ಟು ವೀಡಿಯೋಗಳಲ್ಲಿ ತಿಳಿಸಿದ್ದೀನಿ, ಯಾವಾಗಲೂ ಕೂಡ ನಾವು ಒಳ್ಳೆಯದನ್ನೇ ಚಿಂತಿಸಬೇಕು. ಅದು ಎಂಥದ್ದೇ ಸಂದಿಗ್ಧ ಸ್ಥಿತಿ ಇರಲಿ, ಎಂಥ ಸಮಸ್ಯೆಗಳೇ ನಮ್ಮನ್ನು ಬಾಧಿಸ್ತಾ ಇರಲಿ, ಎಂಥ ಸಮಸ್ಯೆ ಸುಳಿಗೆ ನಾವು ಸಿಲುಕಿರಲಿ, ಯಾವಾಗಲೂ ನಮ್ಮ ಬಗ್ಗೆ ನಾವು ಸಕಾರಾತ್ಮಕವಾಗಿ ಚಿಂತಿಸಬೇಕು, ಆಲೋಚನೆ ಮಾಡಬೇಕು. ಹಾಗೆ ನಮ್ಮ ಸುತ್ತಮುತ್ತ ಇರೋರ ಬಗ್ಗೆನೂ ಕೂಡ ನಾವು ಒಳ್ಳೆಯದನ್ನೇ ಬಯಸಬೇಕು. ಆಗ ನಮ್ಮ ಕರ್ಮಕ್ಕೆ ಅನುಸಾರವಾಗಿ ಆ ದೇವತೆಗಳು ನಮಗೆ ಅಸ್ತು ಅಂತೇಳಿ ಆಶೀರ್ವಾದ ಮಾಡಿ ಮುಂದೆ ಸಾಕ್ತಾ ಇರ್ತಾರಂತೆ. ಹಾಗಾಗಿ ಆ ಸಮಯದಲ್ಲಿ ನಾವು ಏನೇ ಇಚ್ಛೆ ಇಟ್ಟು ಪ್ರಾರ್ಥನೆಯನ್ನು ಮಾಡಿಕೊಂಡ್ರು ಆ ಸಂಧ್ಯಾಕಾಲ, ಆ ಪ್ರದೋಷ ಕಾಲದ ಪೂಜೆ ಅವರಿಗೆ ಸ್ವೀಕೃತವಾಗಿ ಖಂಡಿತವಾಗಿಯೂ ನಮಗೆ ಫಲ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಅಂದರೆ ನಾವೊಂದು ಗುರುವಿನ ಸೇವೆಯನ್ನು ಮಾಡ್ತಾ ಇದ್ದೀವಿ ಅಂದರೆ ಅದನ್ನು ಅವರು ಗಮನಿಸ್ತಾರೆ. ಗುರುವಿನ ಸೇವೆ ನಡೀತಾ ಇದೆ, ಮಂತ್ರ ಜಪ ನಡೀತಾ ಇದೆ, ದೀಪಾರಾಧನೆ ನಡೀತಾ ಇದೆ, ದೇವತೆಗಳ ಕೆಲಸವೇ ಇದಾಗಿದೆ. ಯಾರು ಈ ಸಮಯದಲ್ಲಿ ದೇವತೆಗಳ ಆರಾಧನೆಯನ್ನು ಮಾಡ್ತಾರೆ ಅಂದರೆ ಯಾಗ ಯಜ್ಞಗಳನ್ನು ಮಾಡ್ತಾ ಇದ್ರೂ ಸಹಿ, ಒಟ್ಟಾರೆಯಾಗಿ ಈ ಸಮಯದಲ್ಲಿ ಯಾರು ದೇವರ ಬಗ್ಗೆ ನಂಬಿಕೆ ಇಟ್ಟು ಶ್ರದ್ಧಾಪೂರ್ವಕವಾಗಿ ಅವರ ಇಚ್ಛೆಗಳನ್ನು ಈಡೇರಿಸ್ಕೊಳ್ಳಿಕ್ಕೆ ಪ್ರಾಮಾಣಿಕವಾಗಿ ಶ್ರಮ ಪಡ್ತಾ ಇದ್ದಾರಲ್ಲ, ಆ ಶ್ರಮಕ್ಕೆ ಫಲ ಕೊಡೋದೇ ಇವರ ಕೆಲಸ. ಹಾಗಾಗಿ ಆ ಸಮಯದಲ್ಲಿ ಅವರು ತಿರುಗಾಡ್ತಾ ಇರ್ತಾರೆ. ಹಾಗಾಗಿ ಸಂಧ್ಯಾಕಾಲದಲ್ಲಿ ಯಾವುದೇ ಕಾರಣಕ್ಕೂ ಹೆಣ್ಮಕ್ಳು ಅಳಬಾರ್ದು, ಯಾವತ್ತು ಒಳ್ಳೆಯದನ್ನೇ ಯೋಚನೆ ಮಾಡಬೇಕು. ಒಳ್ಳೆ ಸಂಧ್ಯಾಕಾಲ ಶುರುವಾಗೋದಕ್ಕಿಂತ ಮೊದಲು ತಲೆಯೆಲ್ಲ ಬಾಚ್ಕೊಂಡು, ಕೈಕಾಲು ಮುಖ ತೊಳ್ಕೊಂಡು, ಹಣೆಗೆ ಕುಂಕುಮ ಇಟ್ಕೊಂಡು ದೇವರ ದೀಪವನ್ನು ಯಾಕೆ ಸಂಧ್ಯಾಕಾಲದಲ್ಲಿ ಬೆಳಗಬೇಕು ಅನ್ನೋದು ಇದಕ್ಕೆ ಸ್ನೇಹಿತರೆ. ಯಾಕಂದರೆ ಸಂಧ್ಯಾಕಾಲದಲ್ಲಿ ತಥಾಸ್ತು ಅನ್ನುವ ದೇವತೆಗಳು ಅಂದರೆ ಅಶ್ವಿನಿ ದೇವತೆಗಳು, ಸೂರ್ಯನ ಅವಳಿ ಪುತ್ರರು ತನ್ನ ತಂಗಿ ಉಷಾ ಜೊತೆ ತಿರುಗಾಡ್ತಾ ಇರ್ತಾರೆ. ಹಾಗಾಗಿ ಈ ಸಮಯದಲ್ಲಿ ನಾವು ಯಾವಾಗಲೂ ನಮ್ಮ ಮನೆಯನ್ನು ಕೂಡ ಶುದ್ಧವಾಗಿಟ್ಕೊಂಡು, ನಾವು ಕೂಡ ಕೈಕಾಲು ಮುಖ ತೊಳೆದು ಹಣೆಗಿಟ್ಕೊಂಡು ತಲೆ ಬಾಚ್ಕೊಂಡು ಹೂ ಮುಡ್ಕೊಂಡು ನಗ್ನಗ್ತಾ ಇರಬೇಕು ಸ್ನೇಹಿತರೆ ಕೂಡ. ಅದಕ್ಕೋಸ್ಕರನೇ ಸಂಧ್ಯಾಕಾಲದಲ್ಲಿ ಸಂಜೆ ಸಮಯದಲ್ಲೂ ಗುಡಿಸಿ ಅಂಗಳಕ್ಕೆ ನೀರು ಹಾಕಿ ಸಂಧ್ಯಾ ದೀಪವನ್ನು ಬೆಳಗೋದು ಉದ್ದೇಶ ಇದೇ ಆಗಿದೆ ಸ್ನೇಹಿತರೆ.
ಈ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನನ್ನ ಅಡುಗೆ ಚಾನಲ್ ಆದ ಕುಕ್ ವಿತ್ Sai Keerthi YouTube ಚಾನಲಲ್ಲಿ ಕೊಡ್ತೀನಿ ಸ್ನೇಹಿತರೆ ಮುಂದಿನ ದಿನಗಳಲ್ಲಿ. ಯಾರೆಲ್ಲ ಆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಖಂಡಿತವಾಗಿಯೂ cook with Sai Keerthi YouTube ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೂ ಕೂಡ ನಿಮಗೆ ಒಳ್ಳೆಯ ಅದ್ಭುತವಾದ ಮಾಹಿತಿಗಳನ್ನು ಕೊಡ್ತಾ ಹೋಗ್ತೀನಿ. ಈ ಸಂಧ್ಯಾಕಾಲದಲ್ಲಿ ಅಂದರೆ ಪ್ರದೋಷ ಕಾಲದಲ್ಲಿ ಅಂದರೆ ಗೋಧೂಳಿ ಲಗ್ನದಲ್ಲಿ ತನ್ನ ತಂಗಿ ಉಷಾ ಜೊತೆ ಈ ಅಶ್ವಿನಿ ದೇವತೆಗಳು ಸಂಚಾರ ಮಾಡ್ತಾ ಇರ್ತಾರೆ. ಹಾಗಾಗಿ ಈ ಸಮಯದಲ್ಲಿ ನಾವು ಮಾಡುವ ಪೂಜೆ ಆಗಿರ್ಬೋದು, ದೀಪಾರಾಧನೆ ಆಗಿರ್ಬೋದು, ಗುರುವಿನ ಸೇವೆ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಅದರದ್ದೇ ಆದ ಕರ್ಮ ಸೃಷ್ಟಿಯಾಗತ್ತೆ. ಅದಕ್ಕೆ ತಕ್ಕ ಹಾಗೆ ಅವರ ತಥಾಸ್ತು ಅನ್ನುವ ಆಶೀರ್ವಾದದ ಜೊತೆಗೆ ಗುರುವಿನ ಬಲ ಸೇರಿ ಖಂಡಿತವಾಗಿ ನಮ್ಮ ಇಚ್ಛೆಗಳು ಈಡೇರ್ತಾ ಹೋಗ್ತವೆ, ಸಮಸ್ಯೆಗಳು ಪರಿಹಾರವನ್ನು ಕಾಣ್ತಾ ಹೋಗ್ತವೆ. ಯಾವುದೇ ಒಂದನ್ನು ನಾವು ಪಡ್ಕೊಳ್ಬೇಕು ಅಂದರೆ ಅದರಲ್ಲಿ ಪೂರ್ಣ ರೀತಿಯಲ್ಲಿ ನಂಬಿಕೆ ಇರಬೇಕು, ವಿಶ್ವಾಸವಿರಬೇಕು. ಅದು ನಮ್ಮ ಜೀವನದಲ್ಲಿ ಬೆಳಕಾಗಿ ನಮ್ಮನ್ನು ಉದ್ಧರಿಸ್ತಾ ಹೋಗುತ್ತೆ ಸ್ನೇಹಿತರೆ. ಈ ಸಂಧ್ಯಾಕಾಲದ ಸಮಯದಲ್ಲಿ ಅಂದರೆ ಗೋಧೂಳಿ ಲಗ್ನ ಪ್ರದೋಷ ಕಾಲದ ಸಮಯದಲ್ಲಿ ಸಾಯಿ ಗಾಯತ್ರಿ ಮಂತ್ರವನ್ನು ಹೇಳ್ತಾ ಹೇಳ್ತಾ ದಿನನಿತ್ಯ ಅದು 54 ಬಾರಿ ಆಗಿರ್ಬೋದು, 108 ಬಾರಿ ಆಗಿರ್ಬೋದು, ಇಲ್ಲ 11 ಬಾರಿ ಆಗಿರ್ಬೋದು, ಇಲ್ಲ 16 ಬಾರಿ ಆಗಿರ್ಬೋದು, ನಿಮಗೆ ಎಷ್ಟು ಬಾರಿ ಹೇಳಲಿಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಬಾರಿ ಈ ಸಂಧ್ಯಾಕಾಲದ ದೀಪವನ್ನು ಮನೆಯಲ್ಲಿ ಬೆಳಗಿಸಿ ಬಾಬಾರವರ ದೇವರ ಕೋಣೆಯಲ್ಲಿ ದೇವರ ಎದುರಿಗೆ ಕುಳಿತುಕೊಂಡು ನಾವು ಈ ಸಾಯಿ ಗಾಯತ್ರಿ ಮಂತ್ರವನ್ನು ಜಪಿಸ್ತಾ 9 ದೀಪಗಳ ಆರತಿಯನ್ನು, ಅಂದರೆ ನವವಿಧ ಭಕ್ತಿಯ ಸ್ವರೂಪವಾಗಿ 9 ದೀಪಗಳ ಆರತಿಯ ಸಂಕಲ್ಪವನ್ನು ಮಾಡಿ, ಅಂದರೆ ಮದುವೆ, ಕೆಲಸ, ಮಕ್ಕಳಾಗಬೇಕು, ಯಾವುದೋ ಒಂದು ಸಮಸ್ಯೆಗಳಿಂದ ಸಂದಿಗ್ಧ ಸ್ಥಿತಿಯಿಂದ ಹೊರಗೆ ಬರಬೇಕು ಅನ್ನೋರು ಈ ರೀತಿ 9 ದೀಪಗಳ ಆರತಿಯನ್ನು ಮಾಡೋರಿದ್ದೀರಾ ಅಂದರೆ ಖಂಡಿತವಾಗಿ ಈ ಸಂಧ್ಯಾಕಾಲದಲ್ಲಿ ಮಾಡುವ ಪ್ರಯತ್ನವನ್ನು ಮಾಡಿ, ಖಂಡಿತ ಒಳ್ಳೆಯದಾಗತ್ತೆ. ಇಲ್ಲ ಅಂದರೆ ನೀವು ದಿನನಿತ್ಯದ ಸೇವೆ ಅನ್ನೋ ರೀತಿಲಿ ಸಾಯಿ ಗಾಯತ್ರಿ ಮಂತ್ರವನ್ನು 9 ಬಾರಿ ಆಗುತ್ತೋ ಎಷ್ಟು ಬಾರಿ ಆಗುತ್ತೋ ಅಷ್ಟು ಬಾರಿ ಈ ಸಂಧ್ಯಾಕಾಲದ ದೀಪವನ್ನು ನಿಮ್ಮ ಮನೆಯಲ್ಲಿ ಬೆಳಗಿಸಿ ಆ ಸಮಯದಲ್ಲಿ ದೇವರ ಎದುರಿಗೆ ಕುಳಿತು, ಬಾಬಾರವರ ಎದುರಿಗೆ ಕುಳಿತು ಇದು ಈ ಸಾಯಿ ಗಾಯತ್ರಿ ಮಂತ್ರವನ್ನು ಜಪಿಸ್ತಾ ಬನ್ನಿ. ಅದು 108 ಬಾರಿ ಜಪಿಸಿದರೆ ಬಹಳ ಒಳ್ಳೆಯದು. ಯಾಕಂದರೆ ಒಂದು 10 ನಿಮಿಷಗಳ ಕಾಲ ತಗೊಳುತ್ತೆ ಏನೋ. ಆ ಸಮಯದಲ್ಲಿ ನೀವು ಈ ಪ್ರಾರ್ಥನೆಯನ್ನು ಮಾಡ್ಕೊಂಡು ಈ ಮನಸ್ಸಿನ ಇಚ್ಛೆಗಳನ್ನು ಈಡೇರಿಸ್ಕೊಳ್ಳೋಕ್ಕೆ, ಇಲ್ಲ ಸಮಸ್ಯೆಯಿಂದ ಹೊರಗೆ ಬರಲಿಕ್ಕೆ, ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಇನ್ಯಾವುದೇ ರೀತಿ ವಿಚಾರದಲ್ಲಾಗಿರ್ಬೋದು, ಒಂದು ಸಂಕಲ್ಪದ ರೀತಿಯಲ್ಲಿ ದಿನನಿತ್ಯ ಸಂಧ್ಯಾಕಾಲದ ದೀಪವನ್ನು ಬೆಳಗಿಸಿ ನಾವು ಈ ರೀತಿ ಸಾಯಿ ಗಾಯತ್ರಿ ಮಂತ್ರವನ್ನು ಪಠಿಸ್ತಾ ಹೋದರೆ ಖಂಡಿತವಾಗಿ ಅದ್ಭುತವಾದ ರಿಸಲ್ಟ್ ನೀವು ನೋಡ್ತೀರಾ. ನಿಮಗೆ ಅದರ ಅನುಭವ ಅನುಭೂತಿ ಉಂಟಾಗ್ತಾ ಹೋಗುತ್ತೆ ಸ್ನೇಹಿತರೆ. ಎಲ್ಲೋ ಎಷ್ಟೆಷ್ಟೋ ಸಮಯವನ್ನು ವ್ಯರ್ಥ ಮಾಡ್ತೀವಲ್ವ, 10 ನಿಮಿಷಗಳ ಕಾಲ ಆ ಗುರುವಿಗೆ ನಮ್ಮ ಸಮಯವನ್ನು ಕೊಟ್ಟರೆ ಅವರು ಅವರ ಸಮಯವನ್ನು ಪೂರ್ಣವಾಗಿ ನಮಗೆ ಕೊಡ್ತಾರಂತೆ. ಹಾಗಾಗಿ ಆ ವಿಶ್ವಾಸದೊಂದಿಗೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ, ಖಂಡಿತವಾಗಿ ಒಳ್ಳೆಯದಾಗತ್ತೆ ಸ್ನೇಹಿತರೆ. ದಿನನಿತ್ಯ ಇದೇ ರೀತಿ ಕಾಲ್ ಬರ್ತಾ ಇರತ್ತೆ, ನನಗೆ ಈ ರೀತಿ ಸಮಸ್ಯೆ ಇದೆ, ಆ ರೀತಿ ಸಮಸ್ಯೆ ಇದೆ, ಇಲ್ಲ ನನ್ನ ಇಚ್ಛೆಗಳು ಈಡೇರಬೇಕು, ಹೀಗೆಲ್ಲ ಕೇಳ್ತಾ ಇರ್ತೀರಲ್ವ. ಹಾಗಾಗಿ ಇದು ಅದ್ಭುತವಾದ ಒಂದು ವಿಶೇಷವಾದ ಸಮಯದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಹಾಗಾಗಿ ಈ ಸಮಯದಲ್ಲಿ ನೀವು ಯಾವುದೇ ರೀತಿ ಸಂಕಲ್ಪ ಆಗಿರ್ಬೋದು ಮಾಡ್ಕೊಳ್ಳಿ, ಖಂಡಿತವಾಗಿ ಒಳ್ಳೆಯದಾಗತ್ತೆ. ಈ ಸಮಯ ಎಲ್ಲರಿಗೂ ಅನುಕೂಲ ಆಗತ್ತೆ ಅಂತ ಹೇಳಿ ಅಂದ್ಕೊಳ್ತೀನಿ. ಆದರೂ ಕೂಡ ಈ ಸಮಯಕ್ಕೂ ಕೂಡ ಅಷ್ಟೇ ವಿಶೇಷತೆ ಇದೆ. ದಿನನಿತ್ಯ ಅಂದರೆ ಸೂರ್ಯ ಮುಳುಗೋದಕ್ಕಿಂತ 20 ನಿಮಿಷಗಳ ಮೊದಲು ನೀವು ಈ ಪೂಜೆಯನ್ನು, ಈ ಸಂಕಲ್ಪವನ್ನು ಮಾಡಬೇಕು. ಆವಾಗ ಇನ್ನು ಸೂರ್ಯನ ಬೆಳಕು ಈ ಜಗತ್ತಿನ ಮೇಲೆ ಬಿದ್ದಿರಬೇಕು. ಆ ಸಮಯದಲ್ಲಿ ನೀವು ಸಂಧ್ಯಾಕಾಲದ ದೀಪವನ್ನು ಬೆಳಗಿಸಿ ಈ ಜಪವನ್ನು ಮಾಡ್ತಾ ಬರಬೇಕು. ಕೋರಿಕೆ, ನಿಮ್ಮ ಇಚ್ಛೆ ಈಡೇರಬೇಕು, ಇಲ್ಲ ಸಮಸ್ಯೆ ಪರಿಹಾರ ಆಗಬೇಕು ಅಂತೇಳಿ ನಿಮ್ಮ ಮನೆಯಲ್ಲಿ ದೀಪವನ್ನು ಬೆಳಗಿಸಿ ನೀವು ಈ ಮಂತ್ರವನ್ನು, ಸಾಯಿ ಗಾಯತ್ರಿ ಮಂತ್ರದ ಜಪವನ್ನು ಶುರು ಮಾಡಬೇಕು. ಖಂಡಿತ ಒಳ್ಳೆಯದಾಗ್ತಾ ಬರುತ್ತೆ. ಹಾಗೆ 9 ದೀಪಗಳ ಆರತಿಯನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂದರು 9 ದಿನಗಳ ಕಾಲ 9 ದೀಪಗಳ ಆರತಿಯನ್ನು ನೀವು ಸಂಕಲ್ಪದ ರೀತಿಯಲ್ಲಿ 9 ದಿನಗಳ ಕಾಲ ಮಾಡಿ ಮುಗಿಸ್ಕೊಳ್ಬೋದು. ಆದರೆ ದಿನನಿತ್ಯ ಸಾಯಿ ಗಾಯತ್ರಿ ಮಂತ್ರವನ್ನು ಈ ಸಂಧ್ಯಾಕಾಲದಲ್ಲಿ, ಪ್ರದೋಷ ಕಾಲದಲ್ಲಿ ಜಪಿಸ್ತಾ ಬರ್ಬೋದು. ಡೇಟ್ ಆದಾಗ ಬೇಡ ಸ್ನೇಹಿತರೆ. ಇಲ್ಲ ಯಾವುದಾದ್ರೂ ಊರಿಗೆ ಎಲ್ಲ ಹೋದಾಗ ಅಂದರೆ ಅಲ್ಲೂ ಕೂಡ ನೀವು ಹೋದಾಗಲೂ ಕೂಡ ಅಲ್ಲಿ ಆ ಸಮಯದಲ್ಲಿ ಸಂಧ್ಯಾಕಾಲದ ಸಮಯ ನಿಮಗೆ ಗೊತ್ತಾಗ್ಬಿಡುತ್ತಲ್ಲ, ಸೂರ್ಯ ಮುಳುಗೋದಕ್ಕಿಂತ 20 ನಿಮಿಷಗಳ ಕಾಲ ಮೊದಲು ಅಂತ ಹೇಳಿ ನೀವು ಕ್ಯಾಲೆಂಡರಲ್ಲಿ ತೆಗೆದು ನೋಡಿದ್ರೆ ನಿಮಗೆ ತಿಳಿಯುತ್ತೆ. ಆ ಸಮಯದಲ್ಲಿ ಕೈಕಾಲು ಮುಖ ತೊಳೆದು ಯಾವ ಊರಲ್ಲೇ ಇರಲಿ, ನಿಮ್ಗಲ್ಲಿ ದೀಪ ಬೆಳಗಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂದರೂ ಪರವಾಗಿಲ್ಲ, ಯಾರ ಮನೆಯಲ್ಲೇ ಇರಲಿ, ಆ ಸಮಯದಲ್ಲಿ ನೀವು ಮಾತ್ರ ಕೈಕಾಲು ಮುಖ ತೊಳೆದು ಒಂದು ಮಣೆ ಹಾಕ್ಕೊಂಡು ಇಲ್ಲ ಚೇರ್ ಮೇಲೆ ಕುಳಿತು ಸಾಯಿ ಗಾಯತ್ರಿ ಮಂತ್ರವನ್ನು ನಿಮಗೆ ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ನೀವು ನಿಮ್ಮ ಮನಸ್ಸಲ್ಲೇ ದೀಪವನ್ನು ಬೆಳಗಿಸಿದ ರೀತಿಯಲ್ಲಿ ಬೆಳಗಿಸ್ಕೊಂಡು ನೀವು ಆ ಮಂತ್ರವನ್ನು ಜಪಿಸ್ತಾ ಬನ್ನಿ. ಖಂಡಿತವಾಗಿ ನಿಮ್ಮ ಎಂಥ ಇಚ್ಛೆಗಳಾದರೂ ಈಡೇರ್ತವೆ, ಎಂತಹ ಕೋರಿಕೆಗಳಾದರೂ ನೆರವೇರ್ತವೆ, ಎಂಥ ಸಮಸ್ಯೆಗಳಿಂದಾದರೂ ನೀವು ಹೊರಗೆ ಬರ್ತೀರಾ ಸ್ನೇಹಿತರೆ. ಸಂಧ್ಯಾಕಾಲದ ಪ್ರದೋಷ ಕಾಲದ ವಿಶೇಷವಾದ ಸಂದರ್ಭದಲ್ಲಿ ಅಶ್ವಿನಿ ದೇವತೆಗಳಾಗಿರ್ಬೋದು, ಅಶ್ವಿನಿ ದೇವತೆಯ ಸಹೋದರಿ ಉಷೆ ಆಗಿರ್ಬೋದು, ಅವರ ಆಶೀರ್ವಾದ, ಅವರ ತಥಾಸ್ತು ಅನ್ನುವ ಆಶೀರ್ವಾದದ ಜೊತೆಗೆ ಗುರುವಿನ ಗುರುಬಲ, ಗುರುವಿನ ಆಶೀರ್ವಾದ ನಮ್ಮ ಜೊತೆ ಸಿಕ್ಕರೆ ನಮ್ಮ ಜೀವನ ಯಾವ ರೀತಿ ಬದಲಾವಣೆ ಆಗತ್ತೆ ಅಂತ ಹೇಳಿ ನೀವೇ ಯೋಚನೆ ಮಾಡಬೇಕು ಸ್ನೇಹಿತರೆ. ಮಾಡಿ ನಿಮಗೆ ನಂಬಿಕೆ ಇದ್ದರೆ ಖಂಡಿತವಾಗಿಯೂ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ಬಲವಂತವಾಗಿ ಯಾರನ್ನು ಯಾರೂ ನಂಬಿಸೋಕ್ಕೆ ಸಾಧ್ಯ ಇಲ್ಲ. ಆ ನಂಬಿಕೆ ಅವರಲ್ಲೇ ದೃಢವಾಗ್ತಾ ಹೋಗಬೇಕು. ಆಗ ಮಾತ್ರ ಅವರ ಇಚ್ಛೆಗಳು ಪೂರ್ಣಗೊಳ್ಳಲಿಕ್ಕೆ ಸಾಧ್ಯ ಆಗುತ್ತೆ. ಆ ಸಮಸ್ಯೆಗಳಿಂದ, ಅವರ ಜೀವನದಲ್ಲಿರುವ ಸಮಸ್ಯೆಗಳಿಂದ ಅವರು ಹೊರಗೆ ಬರಲಿಕ್ಕೆ ಸಾಧ್ಯವಾಗುತ್ತೆ ಸ್ನೇಹಿತರೆ. ನಾನು ನನ್ನ ಕೈಲಾದಷ್ಟು ನಿಮಗೆ ಒಳ್ಳೆಯದಾಗಲಿ ಅನ್ನೋ ರೀತಿಯಲ್ಲಿ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಖಂಡಿತವಾಗಿಯೂ ಈ ಸಂಧ್ಯಾಕಾಲ, ಈ ಪ್ರದೋಷ ಕಾಲ, ಈ ಗೋಧೂಳಿ ಲಗ್ನ ಅನ್ನೋದೇನಿದೆಯಲ್ಲ, ಇದು ಅಶ್ವಿನಿ ದೇವತೆಗಳು ಓಡಾಡುವ, ನನ್ನ ತಂಗಿ ಉಷೆಯ ಜೊತೆ ಓಡಾಡುವ ಸುಸಮಯವಾಗಿರುತ್ತೆ. ಹಾಗಾಗಿ ಈ ಸಮಯದಲ್ಲಿ ನಾವು ಗುರುವಿನ ಸೇವೆಯನ್ನು ಮಾಡಿದರೆ ಗುರುಬಲದೊಂದಿಗೆ ಅವರ ಆಶೀರ್ವಾದ, ಅಂದರೆ ತಥಾಸ್ತು ಅನ್ನುವ ಆಶೀರ್ವಾದವೂ ಕೂಡ ನಮಗೆ ಸಿಕ್ಕು ನಮ್ಮ ಇಚ್ಛೆಗಳು ಪರಿಪೂರ್ಣಗೊಳ್ತವೆ. ಆದರೆ ಇಲ್ಲಿ ಒಂದು ಮಾತನ್ನು ನೆನಪಿಟ್ಕೊಳ್ಳೇಬೇಕಾಗತ್ತೆ. ನಾವು ಯಾವುದನ್ನೇ ಒಂದು ಒಳ್ಳೆಯದನ್ನು ಪಡ್ಕೊಳ್ತೀವಿ ಅಂದರೆ ನಮ್ಮಲ್ಲೂ ಕೂಡ ಒಳ್ಳೆಯ ಉದ್ದೇಶ ಇರಬೇಕು. ಕರ್ಮದ ಉದ್ದೇಶ ಒಳ್ಳೆಯದಿನಿಂದ ಕೊಡಬೇಕು. ಯಾರಿಗೋ ಕೆಟ್ಟದಾಗಲಿ ಅಂತ ಹೇಳಿ ಬಯಸಿ ನಮಗೆ ಮಾತ್ರ ಒಳ್ಳೆಯದಾಗಲಿ ಅಂತ ಹೇಳಿ ಬಯಸಿದರೆ ಖಂಡಿತವಾಗಿ ಅದರ ಫಲ ನಿಷ್ಫಲವಾಗತ್ತೆ ಸ್ನೇಹಿತರೆ. ಆ ವಿಚಾರವನ್ನು ಗಮನದಲ್ಲಿ ಇಟ್ಕೊಂಡು ಎಲ್ಲರಿಗೂ ಒಳ್ಳೆಯದಾಗಲಿ, ನಮಗೂ ಒಳ್ಳೆಯದಾಗಲಿ ಅನ್ನೋ ರೀತಿಲಿ ನೀವು ನೀವು ಪ್ರಾರ್ಥನೆಯನ್ನು ಮಾಡಿರಿ. ಖಂಡಿತವಾಗಿಯೂ ಲೋಕಕ್ಕೆ ಒಳ್ಳೆಯದಾಗಬೇಕು ಅಂತೇಳಿ ನೀವು ಬಯಸ್ತಾ ಇದ್ದೀರಾ ಅಂದರೆ ಅಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ನೀವು ಒಂದು ನಿಸ್ವಾರ್ಥತೆಯಿಂದ ಬಯಸಿ ನೀವು ಕೂಡ ಪೂಜೆ ಮಾಡ್ತಾ ಇದ್ದೀರಾ, ಒಂದು ದೀಪಾರಾಧನೆಯನ್ನು ಮಾಡ್ತಾ ಇದ್ದೀರಾ, ಮಂತ್ರ ಜಪವನ್ನು ಮಾಡ್ತಾ ಇದ್ದೀರಾ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಆದರೆ ಆ ಭಗವಂತ ನಿಮ್ಮ ಮೇಲೆ, ಆ ಗುರುವು ನಿಮ್ಮ ಮೇಲೆ, ಆ ಅಶ್ವಿನಿ ದೇವತೆಗಳು ನಿಮ್ಮ ಮೇಲೆ ಎಷ್ಟು ಪ್ರಸನ್ನರಾಗ್ಬೋದು ಯೋಚನೆ ಮಾಡಿ. ಊರಿಗೆ ಒಳ್ಳೇದಾಗಲಿ ಅನ್ನೋದ್ರ ಜೊತೆಗೆ ಇನ್ನೊಬ್ಬರಿಗೂ ಒಳ್ಳೇದಾಗಲಿ ಅಂತೇಳಿ ಬಯಸ್ತಾ ಇದ್ದಾರೆ ಅಂದರೆ ಖಂಡಿತವಾಗಿ ಇವರಿಗೆ ಒಳ್ಳೇದು ಮಾಡಬೇಕು. ಯಾಕಂದರೆ ಇವ್ರು ಜಗತ್ತಿಗೆ ಒಳ್ಳೇದಾಗಲಿ ಅಂತೇಳಿ ಬಯಸ್ತಾ ಇದ್ದಾರೆ. ಹಾಗಾಗಿ ನಾವು ಇಂಥವರಿಗೆ ಒಳ್ಳೇದು ಮಾಡಬೇಕು ಅಂತೇಳಿ ಅವರು ಕೂಡ ಆಶೀರ್ವಾದ ಮಾಡ್ತಾ ಹೋಗ್ತಾರೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಹಾಗಾದರೆ ನಾಳೆ ಗುರುವಾರದಿಂದನೇ, ನಾಳೆ ಸಂಜೆಯಿಂದನೇ ನೀವು ಈ ಸಂಕಲ್ಪವನ್ನು ಜೀವನ ಪರ್ಯಂತ ನಿಮ್ಮ ಉಸಿರು ಎಲ್ಲಿಯವರೆಗೂ ಇರುತ್ತೋ ಅಲ್ಲಿಯವರೆಗೂ ನಾನು ಸಂಧ್ಯಾಕಾಲದಲ್ಲಿ, ಅಂದರೆ ಅಶ್ವಿನಿ ದೇವತೆಗಳು ಸಂಚರಿಸುವಂತಹ ಈ ಸಂಧ್ಯಾಕಾಲ, ಪ್ರದೋಷ ಕಾಲ, ಗೋಧೂಳಿ ಲಗ್ನದಲ್ಲಿ ನಮ್ಮ ಮನೆಯಲ್ಲಿ ನಾನು ದೀಪವನ್ನು ಬೆಳಗಿಸಿ ದೇವರ ಎದುರಿಗೆ ಕುಳಿತುಕೊಂಡು ನಾನು ಸಾಯಿ ಗಾಯತ್ರಿ ಮಂತ್ರವನ್ನು ಪಠಿಸ್ತೀನಿ, ಇಲ್ಲ ಬರೀತೀನಿ, ಇಲ್ಲ ದೀಪಾರಾಧನೆ ಮಾಡ್ತೀನಿ. ಸಂಕಲ್ಪವನ್ನು ಮಾಡ್ಕೊಳ್ಳಿ. ದೀಪಾರಾಧನೆಯನ್ನು ಮಾಡ್ತೀನಿ ಅನ್ನೋ ಸಂಕಲ್ಪವನ್ನು ಮಾಡ್ಕೊಳ್ಳಿ. ನನ್ನ ಇಚ್ಛೆಗಳು ಈಡೇರಲಿಕ್ಕೆ, ನನ್ನ ಸಮಸ್ಯೆಗಳು ಬಗೆಹರಿಲಿಕ್ಕೆ ಅನ್ನೋ ರೀತಿಯಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ದಿನನಿತ್ಯ ಈ ಸರಳ ಪರಿಹಾರವನ್ನು ಮಾಡ್ಕೊಳ್ತಾ ಬನ್ನಿ. ಖಂಡಿತವಾಗಿ ಅದ್ಭುತವಾದ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ.
ನೀವೇ ಅಂತೀರ, ನನ್ನ ಜೀವನ ಇಷ್ಟೊಂದು ಬದಲಾಗುತ್ತೆ ಅಂತೇಳಿ ನಾನು ಅಂದ್ಕೊಂಡೇ ಇರಲಿಲ್ಲ ಅಂತೇಳಿ. ಆ ರೀತಿಯಲ್ಲಿ ಚಮತ್ಕಾರವೇ ನಿಮ್ಮ ಜೀವನದಲ್ಲಿ ನಡೀತಾ ಹೋಗುತ್ತೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.